ಇವತ್ತು ನಮ್ಮ ರೈತರಿಗೆ ಏನು ಬೇಕು ಅಂದರೆ ಒಂದು ಗಾಡಿನಲ್ಲಿ ದಮ್ ಇರಬೇಕು, ಎರಡನೇದು ಇವತ್ತಿನ ಡೀಸೆಲ್ ರೇಟ್ಗೆ ಮೈಲೇಜ್ ಬರಬೇಕು. ಇದು single hood bonnet, dry battery, dry air filter, water cooled, ಜೊತೆಗೆ 3 ಸಿಲಿಂಡರ್ ಸಪ್ರೇಟ್ ಹೆಡ್ ಇರೋ ಅಂಥ ZETOR TRACTOR.
Okay okay sir.
ಏನು ಹಿಂದೆ ನಮ್ಮ ರೈತರು HMT ಟ್ರ್ಯಾಕ್ಟರ್ನೇ ತುಂಬ ಇಷ್ಟಪಡ್ತಿದ್ರಲ್ಲ, ಅದೇ TRACTER ಈಗ VST ZETOR ಆಗಿ ಮತ್ತೆ ಮಾರುಕಟ್ಟೆಯಲ್ಲಿ ಎಲ್ಲ ನಮ್ಮ ರೈತ ಬಾಂಧವರಿಗೆ ಲಭ್ಯವಿದೆ. ಸರ್, ಸರ್ವಿಸ್ ಎಲ್ಲ ನಾವೇ ಕಂಪ್ನಿಯಿಂದ ಟ್ರೈನ್ ಅಪ್ ಆಗಿರೋಂಥ ಮೆಕ್ಯಾನಿಕ್ಸ್ ಇದ್ದಾರೆ, ಡೋರ್ ಸರ್ವಿಸ್ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಶಿವಕುಮಾರ್ ಸ್ವಾಮಿ ಅಂತ. ನಾನು ಬಂದು ತುಮಕೂರು ಜಿಲ್ಲೆ VST ZETOR tractor dealer. ಇದು ನಮ್ಮದು ಕಂಪ್ನಿ ಬಂದು ಹಳೆ ಕಂಪ್ನಿ. ಮುಂಚೆನು ನಾವು HMT ಇತ್ತಲ್ಲ, HMT Zetor, HMT close ಆದಮೇಲೆ ಅವರು VST ಜೊತೆ ಟೈಅಪ್ ಆಗಿ VST ZETOR ಅಂತ ಮತ್ತು ಅದೇ ಹಿಂದಿನ ಗತ್ತು ಮೈಲೇಜ್ ಬರೋಂಥ ಟ್ರ್ಯಾಕ್ಟರ್ನ ಈಗ ಮತ್ತೆ ನಾವು ಹೊಸದಾಗಿ ಲಾಂಚ್ ಮಾಡಿದ್ದೀವಿ. ಇದು ಬಂದು ತುಂಬ ಹಳೆಯ ಕಂಪ್ನಿ, VST ಸಹ ಹಳೆ ಕಂಪ್ನಿ, ZETOR ಸಹ ಹಳೆ ಕಂಪ್ನಿ, ಎರಡು ಮರ್ಜಾಗಿ ಇವತ್ತು ಒಂದು ಒಳ್ಳೆ ಅಡ್ವಾನ್ಸ್ ಟೆಕ್ನಾಲಜಿ ಇರೋಂಥ ಟ್ರ್ಯಾಕ್ಟರ್ನ ನಮ್ಮ ರೈತರಿಗೆ ನಾವು ಕೊಡ್ತಾ ಇದ್ದೀವಿ. ಇದು ಬಂದು ನಮಗೆ 45 HP ಗಾಡಿ. ಇದು 45 HP ಗಾಡಿ.
45.
ಇದರಲ್ಲಿ 42 HP ಮತ್ತು 49 HP ಮೂರು ಮಾಡಲ್ ಇದೆ. 45, 42, 49 HP ಮೂರು ಮಾಡಲ್ ಇದೆ. ಇದು ಬಂದು ಟೋಟಲಿ ಅಡ್ವಾನ್ಸ್ ಟೆಕ್ನಾಲಜಿ TRACTER.
Okay sir.
ಇವತ್ತು ನಮ್ಮ ರೈತರಿಗೆ ಏನು ಬೇಕು ಅಂದರೆ ಒಂದು ಗಾಡಿನಲ್ಲಿ ದಮ್ ಇರಬೇಕು, ಎರಡನೇದು ಇವತ್ತಿನ ಡೀಸೆಲ್ ರೇಟ್ಗೆ ಮೈಲೇಜ್ ಬರಬೇಕು. ಕೆಲಸ ಮಾಡ್ತಾಯಿದ್ರೆ ಗಾಡಿ ನಮ್ಮ ರೈತರನ್ನ ರೋಸ್ಬಾರ್ದು ಕೆಲಸದಲ್ಲಿ. ಹಂಗಾಗಿ ಇದು ಬಂದು ನಮಗೆ ಎಲ್ಲ ಥರದಲ್ಲೂ ಅನುಕೂಲ ಇದೆ. ಇದು ಮಲ್ಟಿ ಯುಟಿಲಿಟಿ TRACTOR. ಇದರಲ್ಲಿ ನಾವು ಎಲ್ಲ ಥರದ ಇಂಪ್ಲಿಮೆಂಟ್ಸ್ ಇದನ್ನ ಅಟ್ಯಾಚ್ಮೆಂಟ್ ಇದಕ್ಕೆ ಹಾಕೊಂಡು ಇವು ನಾವು ಉಪಯೋಗಿಸ್ಬೋದು. ಇವತ್ತೇನು ನಮಗೆ ಲೇಬರ್ ಪ್ರಾಬ್ಲಮ್ ಇದೆಯಲ್ಲ, ಆ ಲೇಬರ್ ಪ್ರಾಬ್ಲಮನ್ನು ನಾವು ಸರಿದೂಗ್ಸೋಕ್ಕೆ ಇವತ್ತಿನ ಅಡ್ವಾನ್ಸ್ ಇಂಪ್ಲಿಮೆಂಟ್ಸ್ನ ಇದಕ್ಕೆ ಹಾಕೊಂಡು ಹೊಸ ಟೆಕ್ನಾಲಜಿ ಅಡಾಪ್ಟ್ ಆಗಿರೋಂಥ VST ZETOR ಟ್ರ್ಯಾಕ್ಟರ್ನ ನಾವು ಇವತ್ತು ಉಳುಮೆನಲ್ಲಿ ಯೂಸ್ ಮಾಡ್ಬೋದು. ಇದು ಬಂದು ನಿಮಗೆ ನೋಡಿ ಓಪನ್. ಇದು single hood bonnet, dry battery, dry air filter, water cooled, ಜೊತೆಗೆ 3 ಸಿಲಿಂಡರ್ ಸಪ್ರೇಟ್ ಹೆಡ್ ಇರೋ ಅಂಥ Zetor tractor.
Okay. Okay sir.
Heavy axle, adjustable heavy axle ಕೊಟ್ಟಿದ್ದಾರೆ.
ಹಾಂ. ಓಕೆ
ಫ್ಯಾನ್ ಬೆಲ್ಟ್ ಆಟೋ ಟೆನ್ಷನರ್ ಕೊಟ್ಟಿದ್ದಾರೆ.
ಓಕೆ.
ಎಲ್ಲ ಗಾಡಿಗಳಿಗಿಂತ, ಎಲ್ಲ ಕಂಪ್ನಿ ಟ್ರ್ಯಾಕ್ಟರ್ಗಳಿಗಿಂತ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದೆ, ಹೈಟ್ ಜಾಸ್ತಿ ಇದೆ.
ಹೈಟ್ ಜಾಸ್ತಿ ಇದೆಯಲ್ಲ?
ಇದು ನಮಗೆ ಅನುಕೂಲ. ಉಳುಮೆನಲ್ಲಿ ಉದಿಬೋದು, ಹತ್ತೋದಕ್ಕೆ ಇಳಿಯೋದಕ್ಕೆಲ್ಲ ಅನುಕೂಲ ಇದೆ. ಆಮೇಲೆ ಹೈಟ್ ಟಾರ್ಕ್ ಇರೋದ್ರಿಂದ ಅತಿ ಹೆಚ್ಚು ಲೋಡನ್ನು ಸಾಗಿಸ್ಬೋದು ನಾವು.
ಓಕೆ.
ಬೇರೆ ಕಂಪ್ನಿ TRACTER ಮೇಲ್ಗಡೆ ಎದ್ದೇಳ್ತದೆ, ಲಿಫ್ಟ್ ಆಗುತ್ತೆ, ಇದರಲ್ಲಿ ಆ ಪ್ರಮೇಯ ಇರೋದಿಲ್ಲ ಹೈಟ್ ಟಾರ್ಕ್ ಇರೋದ್ರಿಂದ.
ಓಕೆ.
ಆಮೇಲೆ ಇದರೊಂದು ವಿಶೇಷತೆ ಏನಪ್ಪಾ ಅಂದರೆ VZ ಮ್ಯಾಟಿಕ್ ಅಂತ ಒಂದು ಟೆಕ್ನಾಲಜಿ ಅಡಾಪ್ಟ್ ಮಾಡಿದ್ದಾರೆ. ಇಲ್ಲಿ VZ ಮ್ಯಾಟಿಕ್ ಅಂತ ಒಂದು ಟೆಕ್ನಾಲಜಿ ಇದೆ. ಇದರಲ್ಲಿ ನಮಗೆ ಉಳುಮೆಗೆ ತುಂಬ ಅನುಕೂಲ ಆಗುತ್ತೆ. ಜೊತೆಗೆ ವಾಲ್ ಕೊಟ್ಟಿದ್ದಾರೆ, ಆಕ್ಸಿಲರಿ ಕಂಟ್ರೋಲ್ ವಾಲ್ ಕೊಟ್ಟಿದ್ದಾರೆ.
Okay.
ಇದು metallic Body, ಒಳ್ಳೆ ಮೈಲೇಜ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ ಗಾಡಿ.
Metallic body.
ದಮ್ಮು ಉಳುಮೆಗೆಲ್ಲ ದಮ್ಮಿದೆ, ಎಳೆಯ ಶಕ್ತಿ ಜಾಸ್ತಿ ಇದೆ, ಒಳ್ಳೆ ಮೈಲೇಜ್ ಬರ್ತಾ ಇದೆ ಗಾಡಿ.
ಏನು ಹಿಂದೆ ನಮ್ಮ ರೈತರು HMT ಟ್ರ್ಯಾಕ್ಟರ್ನೇ ತುಂಬ ಇಷ್ಟಪಡ್ತಿದ್ರಲ್ಲ, ಅದೇ TRACTER ಈಗ VST ZETOR ಆಗಿ ಮತ್ತೆ ಮಾರುಕಟ್ಟೆಯಲ್ಲಿ ಎಲ್ಲ ನಮ್ಮ ರೈತ ಬಾಂಧವರಿಗೆ ಲಭ್ಯವಿದೆ.
ಸರ್, ಇದು ಎಷ್ಟು ಮೈಲೇಜ್ ಎಷ್ಟು ಬರುತ್ತೆ ಸರ್?
ಸೊ ಇದು ಇವತ್ತು ನಮಗೆ ಒಳ್ಳೆ ಮೈಲೇಜ್ ರೆಕಾರ್ಡ್ ಆಗ್ತಾ ಇದೆ. ಲೋಡಿಂಗ್ ಎಲ್ಲ ಅತಿ ಹೆಚ್ಚು ಲೋಡಿಂಗಿಗೆಲ್ಲ 8-9 ಕಿಲೋಮೀಟರ್ ಮೈಲೇಜ್ ಬರ್ತಾ ಇದೆ.
ಓಕೆ.
3ರಿಂದ 4 ಕಿಲೋಮೀಟರ್ ಗಂಟೆಗೆ ಉಳುಮೆಗೆ ಬರ್ತಾ ಇದೆ. ಅದು ಸಾಯಿಲ್ ಕಂಡೀಷನ್ನು ಮತ್ತು ಓಡ್ಸರ್ ಮೇಲೂ ಸಹ ಡಿಪೆಂಡ್ ಆಗುತ್ತೆ.
ರೋಟೋವೇಟರ್ಗಳೆಲ್ಲ ಎಷ್ಟು?
ರೋಟೋವೇಟ್ರಿಗೆಲ್ಲ ನಮಗೆ 3, 3.5 ಪ್ರೆಸೆಂಟ್ ರೆಕಾರ್ಡ್ ಆಗಿದೆ.
ಓಕೆ.
ಒಂದೊಂದು ಕಡೆ 3 ಲೀಟ್ರ್ ತೊಗೊಂಡಿದೆ. ಮೈಲೇಜಲ್ಲಿ ಚೆನ್ನಾಗಿದೆ ಗಾಡಿ. ದಮ್ ಜಾಸ್ತಿ ಇದೆ, ದಮ್ಮು ತಾಕತ್ತು ದಮ್ ಜಾಸ್ತಿ ಇದೆ.
ಸೊ ಇದಕ್ಕೆ ಎಷ್ಟು ಬ್ಲೇಡ್ ರೋಟೋವೇಟರ್ ಹಾಕ್ಬೋದು?
ಸೊ ಇದಕ್ಕೆ ನಾವು 42 ಬ್ಲೇಡ್ ರೋಟೋವೇಟ್ರ್ ಸಹ ನಾವು ಹಾಕ್ಬೋದು. ನಾವು ಇದಕ್ಕೆ 42 ಬ್ಲೇಡ್ ರೋಟೋವೇಟ್ರ್ ಹಾಕ್ಬೋದು.
45. ಸರ್ವಿಸ್ ಎಲ್ಲ ಹೆಂಗಿದೆ?
ಸರ್ ಸರ್ವಿಸ್ ಎಲ್ಲ ನಾವೇ ಕಂಪ್ನಿಯಿಂದ ಟ್ರೈನ್ ಅಪ್ ಆಗಿರೋಂಥ ಮೆಕ್ಯಾನಿಕ್ಸ್ ಇದ್ದಾರೆ, ಡೋರ್ ಸರ್ವಿಸ್ ಕೊಡ್ತಾ ಇದ್ದೀವಿ.
ಓಕೆ.
ಯಾವುದೇ ಕಸ್ಟಮರು ಯಾವ ಊರಿಗೆ ನಾವು ಗಾಡಿ ಕೊಟ್ಟರು ನಾವೇ ಸ್ವತಃ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಸರ್ವಿಸ್ ಕೊಡ್ತಾ ಇದೀವಿ.
ಸರ್, ಈಗ ಮೇಂಟೆನೆನ್ಸ್ ಏನಾದ್ರು ಒಂದು ಸ್ಪೇರ್ ಪಾರ್ಟ್ ಹೋಯ್ತು, ಸೊ ಅದೆಲ್ಲ?
ಸರ್ ಪ್ರತಿಯೊಂದು ಸಹ ನಮಗೆ ಕಂಪ್ನಿಯಿಂದನೇ ಸಿಗುತ್ತೆ. ಬೆಂಗಳೂರಲ್ಲೇ ಹೊಸೂರಲ್ಲೇ ಮ್ಯಾನುಫ್ಯಾಕ್ಚರ್ ಯೂನಿಟ್ ಇದೆ. ವಿತಿನ್ 3-4 ಅವರ್ಸಲ್ಲಿ ನಮಗೆ ಕಂಪ್ನಿಯಿಂದ ಡೆಲಿವರಿ ಆಗುತ್ತೆ. ಸ್ಪೇರ್ ಪಾರ್ಟ್ಸ್ ಎಲ್ಲ ಶೋರೂಮ್ಗೆ ಡೆಲಿವರಿ ಆಗ್ತಾ ಇದೆ.
ಶೋರೂಮಿಂದ. ಸೊ ರೈತರಿಗೆ ಏನಾದ್ರು ಬೇಕು ಅಂದ್ರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಸರ್ ನನ್ನ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, 9480326335. Duvitha enterprises, Tumkur, Tiptur.
So dealer ಎಲ್ಲೆಲ್ಲಿ ಇದ್ದಾರೆ ಸರ್ ಕರ್ನಾಟಕದಲ್ಲಿ?
ಸರ್ ಕರ್ನಾಟಕದಲ್ಲಿ ಹಾಸನಲ್ಲಿದ್ದಾರೆ, ತುಮಕೂರಲ್ಲಿದ್ದಾರೆ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು ಎಲ್ಲ ಕಡೆ ಡೀಲರ್ ಇದ್ದಾರೆ, ಬೆಂಗಳೂರು.
ಎಲ್ಲ ಕಡೆ. ಫೈನಲ್ ಆಗಿ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ TRACTER ಬಗ್ಗೆ?
ಸರ್ ಒಳ್ಳೆ TRACTER ಏನು ಹಿಂದೆ ಇತ್ತಲ್ಲ HMT ಒಂದು ಫೇಮಸ್ಸು, ಅದೇ ಫೇಮಸ್ ಇಂಜಿನ್ ಇವತ್ತು ನಮಗೆ VST ZETOR ಜೊತೆ ಟೈಅಪ್ ಆಗಿ ಮತ್ತೆ ಹೊಸದಾಗಿ ಹೊಸ ತಂತ್ರಜ್ಞಾನದೊಂದಿಗೆ ಮಾರುಕಟ್ಟೆಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಇವತ್ತು ಲಭ್ಯವಿದೆ ಗಾಡಿ. ಇಂಡಿಕೇಟ್ರ್ ಹಾಕು, ಇಂಡಿಕೇಟ್ರು, ಹೆಡ್ಲೈಟ್ ಹಾಕು. ಅಲ್ಲಿ ಒಂದು ಆಫರ್ ಬೋರ್ಡ್ ಹಾಕಿದ್ದೀವಿ, ತುಂಬ ಬೆಸ್ಟ್ ಇದೆ ಅದು ನಮ್ಮ ರೈತರಿಗೆ. ಇವತ್ತು 2024ನೇ KRUSHIMELA ಪ್ರಯುಕ್ತ ನಮ್ಮ ಎಲ್ಲ ರೈತ ಬಾಂಧವರಿಗೆ ಈ ಕೃಷಿ ಮೇಳದಲ್ಲಿ ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡ್ರೆ 10,000 ರೂಪಾಯಿ ವರ್ತಿರೋ ಅಂತ ಒಂದು ಮೊಬೈಲು, ಇಲ್ಲ ಅಂದರೆ ಕ್ಯಾಶ್ ಡಿಸ್ಕೌಂಟು, ಜೊತೆಗೆ ಒಂದು ರೋಟೋವೇಟರ್ನ ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ ಕೃಷಿ ಮೇಳದಲ್ಲಿ.
ಇಲ್ಲಿ ಕೃಷಿ ಮೇಳದಲ್ಲಿ. ಮಾಡ್ದವ್ರಿಗೆ.